ಅವೈಜ್ಞಾನಿಕ ಚರಂಡಿ ಕಾಮಗಾರಿಯಿಂದ ಸೊಳ್ಳೆಗಳ ಕಾಟ ಹೆಚ್ಚಳ, ಸ್ಥಳೀಯರ ಆರೋಪ. ಗೌರಿಬಿದನೂರು ನಗರದ ಹೃದಯ ಭಾಗದಲ್ಲಿರುವ 15ನೇ ವಾರ್ಡ್ ಪಂಪ್ ಹೌಸ್ ಗಲ್ಲಿಯಲ್ಲಿ ಚರಂಡಿ ಕಾಮಗಾರಿ ಅವೈಜ್ಞಾನಿಕವಾಗಿ ನಿರ್ವಹಿಸಲಾಗಿದ್ದು, ತ್ಯಾಜ್ಯ ನೀರು ಸರಾಗವಾಗಿ ಹರಿತಾ ಇಲ್ಲ. ಸುತ್ತಲೂ ದುರ್ನಾತ ಹರಡಿ ರೋಗ ಭೀತಿ ಎದುರಿಸುವಂತಾಗಿದೆ ಅಂತ ವಾರ್ಡ್ನ ನಿವಾಸಿಗಳಾದ ಶಶಿಕಲಾ ಆರೋಪಿಸಿದ್ರು. ಪಂಪ್ ಹೌಸ್ ಗಲ್ಲಿಯಲ್ಲಿ ಚರಂಡಿ ನಿರ್ಮಾಣ ಮಾಡಿರುವ ಚರಂಡಿ ನೀರು ಮುಂದೆ ಹರಿಯುವ ದಿಕ್ಕಿನಲ್ಲಿ ಏರುಮುಖ ಇದೆ. ಹಾಗಾಗಿ ಚರಂಡಿ ನೀರು ನಿಂತಲ್ಲೇ ನಿಲ್ತಾ ಇದೆ. ಇದರಿಂದ ಸಾಂಕ್ರಾಮಿಕ ರೋಗಗಳು ಬರುವ ಭೀತಿಯಲ್ಲಿ ಇದ್ದೇವೆ ಅಂತ ಹೇಳಿದ್ರು.
ಸರಿ ಇಲ್ಲ, ಅವೈಜ್ಞಾನಿಕವಾಗಿ ರೆಡಿ ಮಾಡಿದ್ದಾರೆ. ಆ ಕಡೆ ಹೋಗುವಂಥ ನೀರು ಎಲ್ಲ ಇಲ್ಲೇ ಸ್ಟ್ರಕ್ ಆಗ್ತಾ ಇದೆ, ನೀರು ಸರಿಯಾಗಿ ಹೋಗ್ತಾ ಇಲ್ಲ. ಇಲ್ಲಿ ತುಂಬ ಜನ ಮಕ್ಕಳು ಇದ್ದಾರೆ, ಹತ್ರ ಎಲ್ಲರೂ ಆಟ ಆಡ್ಕೊತಾ ಇದ್ದಾರೆ. ತುಂಬ ಡೆಂಗ್ಯೂ ಜ್ವರಕ್ಕೆ ಹೆದರ್ಕೊತಾ ಇದ್ದಾರೆ ಪೇರೆಂಟ್ಸು. ಹಾಗಾಗಿ ದಯವಿಟ್ಟು ಬಂದು ಇಲ್ಲೆಲ್ಲ ಆದಷ್ಟು ಬೇಗ ಚರಂಡಿನ ನೀಟಾಗಿ ವ್ಯವಸ್ಥೆ ಮಾಡಿ ಕೊಡಬೇಕು ನಮಗೆ.
ಇನ್ನೋರ್ವ ಸ್ಥಳೀಯರಾದ ರಿಜ್ವಾನ್ ಮಾತನಾಡಿ, ವೈಜ್ಞಾನಿಕವಾಗಿ ಚರಂಡಿ ನಿರ್ಮಾಣ ಮಾಡಿ ನೀರು ಸರಾಗವಾಗಿ ಹೋಗುವಂತೆ ಮಾಡಬೇಕು. ಈಗ ಮಾಡಿರುವ ಚರಂಡಿಯಲ್ಲಿ ನೀರು ಹರಿದು ಹೋಗಲು ಸಾಧ್ಯವಾಗ್ತಿಲ್ಲ. ಇದರಿಂದ ದುರ್ವಾಸನೆ ಬೀರ್ತಿದೆ. ನೀರು ಹರಿಯದೆ ಕಲುಷಿತ ವಾತಾವರಣ ನಿರ್ಮಾಣವಾಗಿದೆ. ಸೊಳ್ಳೆಗಳ ಆಶ್ರಯ ತಾಣವಾಗಿದೆ. ಆದುದರಿಂದ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಸರಿಪಡಿಸಬೇಕು ಅಂದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಚರಂಡಿ ನಿರ್ಮಾಣ ಮಾಡಿರೋ ಪರಿಸ್ಥಿತಿ ಅವೈಜ್ಞಾನಿಕವಾಗಿದೆ. ಚರಂಡಿ ನೀರು ಮುಂದೆ ಹೋಗುವ ಬದಲು ವಾಪಸ್ ಹಿಂದೆ ಬಂದು ನಿಂತ್ಕೊಂಡ್ಬಿಡ್ತಾ ಇದೆ. ಆ ಕಡೆ ನೀರು ಕೂಡ ಬಂದು ಇಲ್ಲಿ ನಿಂತ್ಕೊಳ್ತಾ ಇದೆ. ಇಲ್ಲಿ ಭೀತಿ ಏನಂತ ಹೇಳಿದ್ರೆ ಡೆಂಗ್ಯೂ ಭೀತಿ, ನಂತರ ರೋಗಗಳ ಭೀತಿ, ವಾಸನೆಗಳು, ಮಕ್ಕಳು ಮರಿಗಳಿಗೆ ತುಂಬ ತೊಂದರೆ ಆಗೋ ಸಂಭಾವನೆ ಇದೆ. ಈ ಚರಂಡಿ ಮಾಡಿರೋ ಕಾಮಗಾರಿ ಅವೈಜ್ಞಾನಿಕವಾಗಿದೆ. ನಂತರ ಇಲ್ಲಿ ವಾಸನೆ ಮತ್ತು ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ. ನಂತರ ಕೆಲಸ ಮಾಡಿರೋ ಪರಿಸ್ಥಿತಿ ನೋಡಿದ್ರೆ ಸರಿ ಇಲ್ಲ.
ಯಾವ ರೀತಿ ನಿಮ್ಗೆ ಅವೈಜ್ಞಾನಿಕವಾಗಿದೆ ಇದು?
ಚರಂಡಿ ನೀರು ಮುಂದಕ್ಕೆ ಹೋಗೋದು ಬದಲು ವಾಪಸ್ ಹಿಂದಕ್ಕೆ ಬರ್ತಾ ಇದೆ, ಆ ಥರ ಮಾಡಿದ್ದಾರೆ.